ಹಾಗೂ ಅಮ್ಮನವರ ಆಶೀರ್ವಾದವನ್ನು ಬೇಡುತ್ತಾ ಯೋಜನೆಯ ಚಪ್ಪಾಳೆಗಳ ಮುಖಾಂತರ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಈ ದಿನ ವಿಶೇಷವಾಗಿ ಮಹಿಳಾ ದಿನಾಚರಣೆಯ ಅಂಗವಾಗಿ ಚೇತನ ಜ್ಞಾನ ವಿಕಾಸ ಹೇರಡಿಕೆ ಹಾಗೂ ಸಹನಾ ಜ್ಞಾನ ವಿಕಾಸ ಕಾಗದೆ ಎರಡೂ ಕೇಂದ್ರಗಳು ಒಟ್ಟುಗೂಡಿ ಈ ಕಾರ್ಯಕ್ರಮವನ್ನು ಹೇರಡಿಕೆ ಒಕ್ಕೂಟದ ಅಧ್ಯಕ್ಷರಾದ ಶ್ರೀಯುತ ಗಜೇಂದ್ರರವರನ್ನು ವೇದಿಕೆಗೆ ಪ್ರೀತಿಪೂರ್ವಕವಾಗಿ ಆಹ್ವಾನಿಸುತ್ತಿದ್ದೇನೆ. ಕಾರ್ಗದ್ದೆ ಒಕ್ಕೂಟದ ಅಧ್ಯಕ್ಷರಾದ ಶ್ರೀಮತಿ ದಿವ್ಯಾರವರನ್ನು ವೇದಿಕೆಗೆ ಪ್ರೀತಿಪೂರ್ವಕವಾಗಿ ಆಹ್ವಾನಿಸುತ್ತಿದ್ದೇನೆ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾದ ಕನ್ನಡ ಜಾನಪದ ಪರಿಷತ್ನ ಮಹಿಳಾ ಅಧ್ಯಕ್ಷರಾದ ಶ್ರೀಮತಿ ಸುಜಯಾ ಸದಾನಂದರವರನ್ನು ವೇದಿಕೆಗೆ ಪ್ರೀತಿಪೂರ್ವಕವಾಗಿ ಆಹ್ವಾನಿಸುತ್ತಿದ್ದೇನೆ. ಇನ್ನೋರ್ವ ಅತಿಥಿಯಾದ ಅತ್ತಿಕೊಂಡ ಎಸ್ಟೇಟಿನ ಮಾಲೀಕರಾದ ಶ್ರೀಮತಿ ನಿತ್ಯಾ ಸಂದೀಪ್ ರವರನ್ನು ವೇದಿಕೆಗೆ ಪ್ರೀತಿಪೂರ್ವಕವಾಗಿ ಆಹ್ವಾನಿಸುತ್ತಿದ್ದೇನೆ. ಕಳಸ ತಾಲೂಕಿನ ಯೋಜನಾಧಿಕಾರಿಯಾದ ಶ್ರೀಯುತ ಸುರೇಶ್ ಸರ್ ಇವರನ್ನು ವೇದಿಕೆಗೆ ಪ್ರೀತಿಪೂರ್ವಕವಾಗಿ ಆಹ್ವಾನಿಸುತ್ತಿದ್ದೇನೆ. ಸಹನಾ ಜ್ಞಾನ ವಿಕಾಸ ಸಂಯೋಜಕಿ ಹಾಗೂ ಸ್ವಉದ್ಯೋಗದ ಸಾಧಕ ಮಹಿಳೆಯಾದ ಶ್ರೀಮತಿ ಶಾಂತವತಿಯವರನ್ನು ವೇದಿಕೆಗೆ ಪ್ರೀತಿಪೂರ್ವಕವಾಗಿ ಆಹ್ವಾನಿಸುತ್ತಿದ್ದೇನೆ. ಚೇತನ ಜ್ಞಾನ ವಿಕಾಸದ ಸಂಯೋಜಕಿಯಾದ ಶ್ರೀಮತಿ ಕಮಲಾಕ್ಷಿ ಇವರನ್ನು ವೇದಿಕೆಗೆ ಪ್ರೀತಿಪೂರ್ವಕವಾಗಿ ಆಹ್ವಾನಿಸುತ್ತಿದ್ದೇನೆ. ಕಳಸ ತಾಲೂಕು ಶೌರ್ಯ ಘಟಕದ ಮಾಸ್ಟರ್ ಆದ ಶ್ರೀಯುತ ಮಹೇಶ್ ರವರನ್ನು ವೇದಿಕೆಗೆ ಪ್ರೀತಿಪೂರ್ವಕವಾಗಿ ಆಹ್ವಾನಿಸುತ್ತಿದ್ದೇನೆ. ಸ್ವಉದ್ಯೋಗದ ಸಾಧಕ ಮಹಿಳೆಯಾದ ಶ್ರೀಮತಿ ಮಾಲಿನಿ ಜೈನ್ ರವರನ್ನು ವೇದಿಕೆಗೆ ಪ್ರೀತಿಪೂರ್ವಕವಾಗಿ ಆಹ್ವಾನಿಸುತ್ತಿದ್ದೇನೆ. ಜ್ಞಾನ ವಿಕಾಸದ ಸಮನ್ವಯ ಅಧಿಕಾರಿಯಾದ ಕುಮಾರಿ ಚೈತ್ರ ಮೇಡಮ್ ರವರನ್ನು ಮತ್ತೆ ಸೇವಾ ಪ್ರತಿನಿಧಿಯಾದ ಶ್ರೀಮತಿ ಉಷಾ ಮೇಡಮ್ ರವರನ್ನು ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವ ಸಹನಾ ಹಾಗೂ ಚೇತನ ಜ್ಞಾನ ವಿಕಾಸದ ಸದಸ್ಯರನ್ನು ಪ್ರೀತಿಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತಾ ದೇವಗೀತೆ ಹಾಗೂ ಧ್ಯೇಯಗೀತೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ.
ಎಲ್ಲ ಜೋಕುಲೋಡು ತಿಂಚಿ ಕಷ್ಟ ನನ್ನಲ ಎಂಕ್ ಪರಿಹಾರ ಆತುಜಿಂದು ಅನು ಲೆಕ್ಕ ಪಾಡೊಂದು ಎಂಕ್ ದೇರ್ ವರ ಕೊನೊಡುಂದು ಆತ್ಕ ಬೊಕ್ಕ ದಾಲ ಜೋಕುಲು ಉಲ್ಲೆರ್ ಆಜುಲ್ಲ ಮೂಜಿ ಪೊಣ್ಣು ಮೂಜಿ ಆನುಲ್ಲ ಜೋಕುಲು ಮಾತೆರ್ಲ ಉಲ್ಲೆರ್ ತೂಪೇರು ಕಣ್ಣು.
ದುಂಬು ಪೆಟ್ಪಾಡು ಮಾತ ಪೋನಿತ್ತಾರೆ. ಏತ್ ಜನ ಮಾತ ಪೆಟ್ಪಾದ ಅಂದಾಜು ಈ ರವೆ?
ಸಾಧಾರಣ ಒಂಜಿ ಇತ್ತ ಪಾಕದಾಕುಲು ಉಲ್ಲೆರ್ ಮುಳ್ಳು.
ಅಂದಾಜು ಪನ್ಲೆ ಈಗ ದುಂಬು ಏತ್ ಮಾತ ಕಷ್ಟ ಪೋನಿತ್ತಾರಂದು.
ಒಂಜಿ 30 ಅವು ಅಟೇನು ಉಲ್ಲೇರು ಮಾತ ಯಾನ್ ಪೆಪ್ಪದಿನ ಜೋಕುಲು ನೆಟೆ ಫಸ್ಟ್ ಮೋಲು ಒತ್ತಿಲ್ಲು ಪಾರ್ವತಿ ಅವಳು ರಾತ್ರಿ ಬರ್ತೇನೆ ಬರ್ಪೇರು ರಾತ್ರಿ ಆಯ್ದಿಂಡಲ ಕಷ್ಟಗೊಂಡು ಬಂದಿದೆ ಅನ್ಕೋತೆ. ಕಷ್ಟ ಕಷ್ಟ ಎಂಕ ಎಂಕ್ ಈ ಅಕ್ಲೆಗ್ ಎಂಕ್ ಕಷ್ಟ ಓಡ ವಾ ರಾತ್ರಿ 12 ಗಂಟೆ 1 ಗಂಟೆ ರಾತ್ರಿ ನಾನು ಪೋತೆ. ಬಾರಿ ಕೈಕಂಜಿಲಾತಿ ಎಂಚಿನ ಮತ್ತದು ಮಾತ ಪತ್ತದು ತುಯ್ಯೇರು ಅಡ್ಡ ಬೈದು ಅಮ್ಮ ಬಲೆ ಬಂದು ಕಾರ್ ಬರ್ತೀವಿ ಕೈಕಂಜಿ ಯಾರು ಪೋತಿ ಯಾನ್ ಪೋತೆ ಸತ್ಯ ಬಿಟ್ಟು ನಾನು ಬರ್ತಾರೆ ರಡ್ಡು ಜನ ಅಡ್ಡೇರಿ ಕಾಯಿ ಕಂಜಿ ಅಟ್ಟ ಬೈದಿನಿ ತಿರ್ಗಾದು ಜೋಕ್ಲೇನ್ ನಾತಿ ಅಟ್ಟ ಬೈದಿನಿ ಜೋಕ್ಲೇನ್ ತಿರ್ಗಾದು ಜೋಕ್.
ಇದನ್ನ ನಾವು ಕೋಲಲ್ಲಿ ಸುತ್ಕೊಳ್ಳೋದು. ಈ ತರ ಸುತ್ಕೊಂಡು ಬೇಕಾದ್ರೆ ಎಷ್ಟು ಸೈಜ್ ಅಂದ್ರೆ ಒಂದು ಮಾರು ಒಂದು ಮೊಳ ಹಾಗೆ ತಗೊಳ್ಳೋದು. ಈ ಬುಟ್ಟಿ ತಗೊಳ್ಳೋದಾದ್ರೆ ಒಂದು ಮಾರು ಒಂದು ಮೊಳ ಹಾಗೆ ತಗೊಳ್ಳೋದು. ತಗೊಂಡು ಕಟ್ ಮಾಡಿಬಿಟ್ಟು ಇದನ್ನು ಫಸ್ಟ್ ಇಂದ ಇಲ್ಲಿ ಸೇರ್ಸ್ಕೊಂತ ಬರ್ಬೇಕು. ಸೇರಿಸ್ಕೊಂಡು ಆಮೇಲೆ ವೈರೆಲ್ಲ ಕಟ್ ಮಾಡ್ಕೊಂಡು ಇಷ್ಟು ಸೈಜ್ ಅಂತ ಇರುತ್ತೆ. ಇದರಲ್ಲಿ 9 ಲೈನ್ ಬಂದಿದೆ ಇದು. ಮತ್ತೆ ಮೇಲ್ಗಡೆಗೆ ಹೀಗೆ ನಿಮಗೆ ವೈರ್ ಇರ್ತದೆ, ಎಲ್ಲಿ ತನಕ ಇರುತ್ತೆ ಹಾಕೊಂಡು ಆಮೇಲೆ ಒಳಗಡೆ ಸೇರಿಸ್ಕೊಳ್ಳೋದು. ಇದನ್ನು ಮನೆಯಲ್ಲೇ ನಾವು ಮಾಡ್ಕೋಬೋದು. ಅಂದ್ರೆ ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸುಮ್ಮನೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಕೂತಿರ್ತೀವಲ್ಲ, ಅವಾಗಲೇ ಮಾಡ್ಕೋಬೋದು. ಬೇಕಂದ್ರೆ ಮನೆಗೆ ಇಟ್ಕೋಬೋದು. ಹಿಂಗೆ ಒಂದು 2-3 ಬುಟ್ಟಿ ಆದ್ರೆ ಯಾರಿಗಾದ್ರೂ ಅಕ್ಕಪಕ್ಕದವರು ಅಥವಾ ಯಾರಾದ್ರೂ ಬಂದ್ರೆ ನಮ್ಗೊಂದು ಕೊಡಿ ಅಂದ್ರೆ ಕೊಟ್ಕೋಬೋದು. ಮನೇಲಿ ಸುಮ್ಮನೆ ಕುತ್ಕೊಳ್ಳೋ ಬದಲು ಒಂದು ಉದ್ಯೋಗ ಆಗುತ್ತೆ ನಿಮಗೆ ಏನಾದ್ರೂ ಮಾಡ್ಕೊಂಡು. ಖುಷಿ ಆಯ್ತು.
ಕಿತ್ತೂರು ರಾಣಿ ಚೆನ್ನಮ್ಮ ಸ್ವಾತಂತ್ರ್ಯ ಸಂಗ್ರಾಮದ ಮೊದಲ ಹೋರಾಟಗಾರ್ತಿ. ಬ್ರಿಟಿಷರನ್ನು ನಮ್ಮ ನೆಲದಿಂದ ಓಡಿಸೋದಕ್ಕೆ ತನ್ನ ಪ್ರಾಣ ತ್ಯಾಗ ಮಾಡಿದ ವೀರ ಮಹಿಳೆ. ಬ್ರಿಟಿಷರಿಗೆ ಒಂದಿಂಚು ನೆಲವನ್ನು ಕೊಡುವುದಿಲ್ಲ ನಾವು. ಕನ್ನಡ ಹೋರಾಟಗಾರ್ತಿಯವರು, ಕನ್ನಡದ ಮೊಟ್ಟ ಮೊದಲ ಹೋರಾಟಗಾರ್ತಿ ಕಿತ್ತೂರು ರಾಣಿ ಚೆನ್ನಮ್ಮ.
ನಮ್ಮ ರಾಜ್ಯವನ್ನೇಕೆ ಒಂದಿಂಚು ನೆಲವನ್ನು, ಮುಳುಗುವಂತೆ ತೂಕದ ನೆಲವನ್ನು ನಿಮಗೆ ಕೊಡುವುದಿಲ್ಲ, ಕಪ್ಪ ಕೊಡಬೇಕು ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ನಿಮಗೇಕೆ ಕೊಡಬೇಕು ಕಪ್ಪ, ನೀವೇನು ನಮ್ಮ ಅಣ್ಣ ತಮ್ಮಂದಿರೇ, ಸಹೋದರರೇ ಅಂತ ಹೇಳಿ ಅವರಿಗೆ ಸಹ ಬೆದರಿಕೆಯನ್ನ ಹಾಕಿಸಿ ಅನೇಕ ಯುದ್ಧದಲ್ಲಿ, ಒಂದು ಯುದ್ಧದಲ್ಲೂ ಸಹ ಸೋಲನ್ನೊಪ್ಪದೆ ಅತ್ಯಂತ ವೀರಾವೇಶದಿಂದ ಕಾದಾಡಿ ಬ್ರಿಟಿಷರನ್ನ ನಮ್ಮಲ್ಲಿಂದ ಓಡಿಸುವುದಕ್ಕೆ ಪ್ರಥಮವಾಗಿ ಒಂದು ಮೊದಲ ಹೆಜ್ಜೆಯನ್ನು ಚಿತ್ರದುರ್ಗದ ಕೋಟೆಯಲ್ಲಿ ಒನಕೆ ಓಬವ್ವನ ಕಿಂಡಿ ಇದೆ. ಈ ಒಂದು ಪಾತ್ರದಲ್ಲಿ ಅದ್ಭುತವಾಗಿ ಅಭಿನಯಿಸಿದ ಕಮಲಾಕ್ಷರವರಿಗೆ ಧನ್ಯವಾದಗಳು.
ಸಮುದಾಯಕ್ಕೆ ಆರೋಗ್ಯಕ್ಕೆ.
ಒಂದು ಮಗುವಿನ ಸರ್ವಾಂಗೀಣ ಬೆಳವಣಿಗೆಯಲ್ಲಿ ಹೆತ್ತ ತಾಯಿ ಹೇಗೆ ಪ್ರಮುಖ ಪಾತ್ರ ಹಾಗಿದ್ದಾಗ ಅವರ ಗಂಡ ಊಟಕ್ಕೆ ಬಂದಿರ್ತಾನೆ. ಊಟಕ್ಕೆ ಬಡಿಸುವಾಗ ನೀರಿಲ್ಲ ಅಂತ ಹೇಳಿ ನೀರು ತರಲು ಹೋದಾಗ ಶತ್ರುಗಳು ಸಣ್ಣ ಕಿಂಡಿಯ ಮೂಲಕ ಕೋಟೆಯನ್ನು ಪ್ರವೇಶ ಮಾಡಿ ಆ ಒಂದು
ಸಮುದಾಯದ ಸಂಪನ್ಮೂಲ ವ್ಯಕ್ತಿಯಾಗಿ ಕೆಲಸ ನಿರ್ವಹಿಸುವುದು. ಮುಖ್ಯ ಉದ್ದೇಶ ತಾಯಿ ಮರಣ ಮತ್ತು ಶಿಶು ಮರಣ ಕಡಿಮೆ ಮಾಡೋದು. ಮೊದಲೆಲ್ಲ ಈಗ ಕುಸುಮ ಮಾಡ್ದಕ್ಕೆ ಮನೆ
ಪೇಟೆಯಲ್ಲಿ ಕೂತವರು ಆರಾಮಾಗಿ ಊಟ ಮಾಡ್ಬೋದು. ಹಗಲಿರುಳು ಕಷ್ಟಪಟ್ಟು ದುಡಿಯೋದು, ಸಂಜೆ ಬಂದು ಮನೆ ಮುಂದಿನ ದಿನಗಳ ಬಗ್ಗೆ ಪ್ರಯತ್ನ ಯೋಚನೆಯನ್ನ ಮಾಡೋದು. ಅದರಲ್ಲೂ ಮಹಿಳೆ, ಪುರುಷ ಬೆಳಿಗ್ಗೆ
ತಲೆಯನ್ನೇ ನೋಡಿದರೆ ತಾಮ್ರದ ಹಂಗೆಲ್ಲೋ ತಂದು ನಾನೇ ತಂದು ನಾನೇ.
ಹುಟ್ಟಿತು ಶಿವನೇ ಐಭಾಗ ನುಡಿಯೇ ತಂದು ನಾನೇ ನನ್ನ ತಂದು ನಾನೇ. ಹುಟ್ಟಿತು ಶಿವನೇ. ಚನ್ನಮಲ್ಲಿಕಾರ್ಜುನನ ಹೊರತು ನಾನು ಯಾರನ್ನು ವಿವಾಹ ಆಗುವುದಿಲ್ಲ ಅಂತ ಹೇಳುವಾಗ ಅಲ್ಲಿಯ ರಾಜ ಕೌಶಿಕ ಆ ಹುಡುಗಿ ತುಂಬಾ ಅತ್ಯಂತ ಸುಂದರ ಯುವತಿಯಾಗಿರ್ತಾರೆ ಅವರು. ಅವಳನ್ನೇ ನಾನು ವಿವಾಹವನ್ನ ಆಗಬೇಕು, ನನಗೆ ಕೊಡದಿದ್ದರೆ ಮುಂದೆ ನೀವು ಜೀವನದಲ್ಲಿ ತುಂಬಾ ಕಷ್ಟವನ್ನು ಅನುಭವಿಸಬೇಕಾಗುತ್ತೆ ಅಂತ ಹೇಳಿ ರಾಜರ ಆಡಳಿತ ಕಾಲದಲ್ಲಿ ಅವನು ಬೆದರಿಕೆಯನ್ನ ಹಾಕಿದಾಗ ತಂದೆ ತಾಯಿಯ ಹಿತರಕ್ಷಣೆಗಾಗಿ ಆಕೆಯನ್ನ ಅವರು ನೆಡ್ತಾರೆ. ಆಲದ ಮರಗಳನ್ನ ನೆಟ್ಟು ಆ ಮಕ್ಕಳನ್ನೇ ತನ್ನ ಸ್ವಂತ ಆ ಮರ ಗಿಡಗಳನ್ನೇ ತಮ್ಮ ಸ್ವಂತ ಮಕ್ಕಳ ಹಾಗೆ ಅವರು ಬೆಳೆಸ್ತಾರೆ. ಮುಂದೆ ಅನೇಕ 800 ವಿವಿಧ ಮರ ಗಿಡಗಳನ್ನ ನಡ್ತಾರೆ. ಅವರು ಯಾರು ಸಹ ಮರ ಗಿಡಗಳನ್ನ ಕಡಿಬೇಡಿ, ಮರಗಳನ್ನ ರಕ್ಷಣೆ ಮಾಡೋದು.
ಒನಕೆ ಓಬವ್ವ ಚಿತ್ರದುರ್ಗದ ಕಾವಲುಗಾರ ಮಲ್ಲಸರ್ಜನ ಹೆಂಡತಿ.
ಡೆನ್ನ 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 ನಾಯೇ.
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 ತುಳುವ ನಾಡುದ ಸಿರಿ ಚಾವಡಿಡು ಒಲಿ ಮಡಲ ಕುಡಿಯಡಿಟ್ಟು.
ತುಳುವ ನಾಡುದ ಸಿರಿ ಚಾವಡಿಡು ಒಲಿ ಮಡಲ ಕೊಡಿಯಡಿಟು.
ಸಿಂಗಾರ ಸಿಂಗಾರ ಮಲ್ತೊಂದು ಜೋಗೊಡು.
ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.